ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Kannadanadu News. ನಾನು ಜ್ಯೋತಿ ಕೃಷ್ಣ. ಇದೀಗ ಹೆಡ್ಲೈನ್ಸ್. ಚುನಾವಣೆ ಮುಂಚೆ ಎಲ್ಲ ಬೆಲೆಗಳನ್ನು ಕಡಿಮೆ ಮಾಡುತ್ತೇವೆ ಎಂದಿದ್ದ ಸಿದ್ದರಾಮಯ್ಯ, ಏಕಾಏಕಿ ಪೆಟ್ರೋಲ್ ಬೆಲೆ ಏರಿಕೆ, ಸಾರ್ವಜನಿಕರ ಆಕ್ರೋಶ. ರಾಜ್ಯದ ವಿವಿಧೆಡೆ ತ್ಯಾಗ ಬಲಿದಾನದ ಸಂಕೇತವಾದ ಬಕ್ರೀದ್ ಆಚರಣೆ, ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಂಡ ಮುಸ್ಲಿಂ ಬಾಂಧವರು. ಪೆಟ್ರೋಲ್ ಬೆಲೆ ಏರಿಕೆ ಖಂಡಿಸಿ ರಾಜ್ಯದ ವಿವಿಧೆಡೆ ಪ್ರತಿಭಟನೆ, ಕೂಡಲೇ ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಕೆ ಮಾಡಲು ಆಗ್ರಹಿಸಿದ ಬಿಜೆಪಿ ಮುಖಂಡರು. ತ್ಯಾಗ ಮತ್ತು ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬವನ್ನು ನಗರದ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸುವುದರೊಂದಿಗೆ ಮುಸ್ಲಿಂ ಬಾಂಧವರು ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡಿದರು. ತ್ಯಾಗ ಮತ್ತು ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ಬೆಳಗ್ಗೆ ನಗರದ ಈದ್ಗಾ ಮೈದಾನದಲ್ಲಿ ಸೇರಿ ಸಾಮೂಹಿಕವಾಗಿ ಪ್ರಾರ್ಥನೆ ಸಲ್ಲಿಸುವುದರೊಂದಿಗೆ ಶ್ರದ್ಧಾ ಭಕ್ತಿಯಿಂದ ಆಚರಿಸಿದರು. ಪವಿತ್ರ ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಧರ್ಮಗುರುಗಳು ಪ್ರವಾದಿ ಮೊಹಮ್ಮದ್ ಪೈಗಂಬರರು ಬೋಧಿಸಿದ ತ್ಯಾಗ ಹಾಗೂ ಬಲಿದಾನಗಳ ಬಗ್ಗೆ ವಿವರಿಸಿದರು. ನಂತರ ಎಲ್ಲರೂ ಪರಸ್ಪರ ಶುಭಾಶಯ ಕೋರಿದರು. ಪೊಲೀಸ್ ಬಂದೋಬಸ್ತ್ ನಡುವೆ ಯಾವುದೇ ಗಲಭೆಗಳಾಗದಂತೆ ಶಾಂತಿಯಿಂದ ಹಬ್ಬದಾಚರಣೆಯನ್ನ ಮಾಡಲಾಯಿತು.
الله أكبر الله أكبر. سمع الله لمن حمده. الله أكبر. الله أكبر. الله أكبر.
ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಪೆಟ್ರೋಲ್ ಡೀಸೆಲ್ ಸೇರಿದಂತೆ ಇನ್ನಿತರೆ ಅಗತ್ಯ ವಸ್ತುಗಳ ಬೆಲೆ ಇಳಿಕೆ ಮಾಡುತ್ತೇವೆ ಎಂದಿದ್ದ ಸಿದ್ದರಾಮಯ್ಯ ಇದೀಗ ಒಂದೊಂದೇ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡುತ್ತಿರುವುದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಹೌದು, ಈ ಹಿಂದೆ ರಾಜ್ಯದಲ್ಲಿ ಹಾಗೂ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿತ್ತು. ಆಗ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಸಿಲಿಂಡರ್ ಸೇರಿದಂತೆ ಇನ್ನಿತರೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿತ್ತು.
ಅದಕ್ಕೆ ಸಂಬಂಧಿಸಿದಂತೆ ವಿರೋಧ ಪಕ್ಷದಲ್ಲಿದ್ದ ಕಾಂಗ್ರೆಸ್ ಮುಖಂಡರು ಅನೇಕ ಬಾರಿ ಪ್ರತಿಭಟನೆಗಳನ್ನ ನಡೆಸಿದ್ದರು. ಬಳಿಕ ವಿಧಾನಸಭಾ ಚುನಾವಣೆ ವೇಳೆಗೆ ಹೇಗಾದರೂ ಮಾಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರದಲ್ಲಿ ಕೂರಿಸಬೇಕು ಎಂಬ ದೃಷ್ಟಿಯಿಂದ ಪಂಚ ಗ್ಯಾರಂಟಿಗಳನ್ನ ನೀಡುವುದರ ಜೊತೆಗೆ ದಿನನಿತ್ಯದ ಬಳಕೆಯ ವಸ್ತುಗಳು ಸೇರಿದಂತೆ ಪೆಟ್ರೋಲ್ ಡೀಸೆಲ್ ಬೆಲೆಗಳನ್ನ ಇಳಿಕೆ ಮಾಡುತ್ತೇವೆ ಎಂಬುದಾಗಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದರು. ವಿಧಾನಸಭೆಯ ಚುನಾವಣೆ ವೇಳೆ ಸಿದ್ದರಾಮಯ್ಯನವರು ಮಾತನಾಡಿದ ಮಾತುಗಳು ಹೀಗಿವೆ ನೋಡಿ.
ಅಧಿಕಾರಕ್ಕೆ ಬಂದೆ ಗೊಬ್ಬರದ ಬೆಲೆನೂ ಕಡಿಮೆ ಮಾಡ್ತೀವಿ, ಗ್ಯಾಸ್ ಬೆಲೆನೂ ಕಡಿಮೆ ಮಾಡ್ತೀವಿ, ಪೆಟ್ರೋಲ್ ಬೆಲೆನೂ ಕಡಿಮೆ ಮಾಡ್ತೀವಿ, ಡೀಸೆಲ್ ಬೆಲೆನೂ ಕಡಿಮೆ ಮಾಡ್ತೀವಿ. ಆದ್ರಿಂದ ರಾಜ್ಯದ ವ್ಯಾಪ್ತಿನಲ್ಲಿ ಬರ್ತಕ್ಕಂತ ಎಲ್ಲ ತೀರ್ಮಾನಗಳನ್ನು ಕೂಡ ಮಾಡ್ತೀವಿ ನಾವು.
ಅಂತೆಯೇ ಕಳೆದ ವರ್ಷದಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಆರಂಭದಲ್ಲಿ ಪಂಚ ಗ್ಯಾರಂಟಿಗಳನ್ನ ಜಾರಿಗೆ ತರುವ ಮೂಲಕ ನುಡಿದಂತೆ ನಡೆದಿದ್ದೇವೆ ಎಂದು ಹೇಳಿಕೊಂಡಿದ್ದರು. ಅಂತೆಯೇ ಫೆಬ್ರವರಿ ತಿಂಗಳಲ್ಲಿ ಮಂಡಿಸಿದ ಬಜೆಟ್ನಲ್ಲಿ ಉಪ ನೋಂದಣಾಧಿಕಾರಿ ಕಚೇರಿಗೆ ಸಂಬಂಧಿಸಿದ ಹಲವು ನೋಂದಣಿ ಮೊತ್ತವನ್ನು ಏರಿಕೆ ಮಾಡಲಾಗಿತ್ತು. ಬಾಂಡ್ಗಳ ಬೆಲೆ ಏರಿಕೆ ಮಾಡಲಾಗಿತ್ತು. ಅಂತೆಯೇ ಇದೀಗ ಏಕಾಏಕಿ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆಗಳನ್ನು ಏರಿಕೆ ಮಾಡಲಾಗಿದೆ. ಈ ಸಂಬಂಧ ಕನ್ನಡನಾಡು ವಾಹಿನಿ ವತಿಯಿಂದ ಸಾರ್ವಜನಿಕರ ಅಭಿಪ್ರಾಯ ಕೇಳಿದಾಗ, ಸರ್ಕಾರವು ನಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಹಣ ಜೋಡಿಸಲು ಈ ರೀತಿಯ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡುತ್ತಿದ್ದಾರೆ ಅನಿಸುತ್ತೆ. ನಮ್ಮ ಬಳಿಯಿಂದ ಕಿತ್ತುಕೊಂಡು ನಮಗೆ ವಾಪಸ್ ನೀಡುವುದಾದರೆ ಏನಕ್ಕೆ ಬೇಕು ಈ ಯೋಜನೆಗಳು ಎನ್ನುತ್ತಾರೆ.
ಹೌದಣ್ಣ, ರೇಟ್ ಜಾಸ್ತಿ ಆಗಿದೆ. ನಿನ್ನೆಯಿಂದ ಮಾಡಿದಾರಂತೆ ಪೆಟ್ರೋಲ್ ಮೂರು ರೂಪಾಯಿ, ಡೀಸೆಲ್ ಮೂರುವರೆ ರೂಪಾಯಿ ಅಂತೆ. ಹಿಂಗ್ ಮಾಡಿದ್ರೆ ಬಡವ್ರ ಪರಿಸ್ಥಿತಿ ಹೆಂಗ? ನಾವ್ ಹೆಂಗ ಹಾಕ್ಸ್ಕೊಂಬೋದು? ಹಾ, ಬಡವರು ಗಾಡಿ ತಗೊಂಡಿರ್ತಾರ, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂತ ಇದರಲ್ಲಿ ಓಡಾಡ್ತಿರ್ತೀವಿ. ಲೀಟ್ರಿಗೆ ಮೂರು ರೂಪಾಯಿ ಅಂದ್ರೆ ಇವಾಗ ಗ್ಯಾರಂಟಿಗಳು ಕೊಡ್ತಾರೆ ಅಂದ್ರೆ ಇದರಿಂದನೇ ಗ್ಯಾರಂಟಿಗಳಿಗೆ ಹಣ ಕಳಿಸ್ತಾರ ಹೆಂಗಂತ ಅರ್ಥ ಆಗ್ತಾ ಇಲ್ಲ ಸರ್ಕಾರ. ಇದರಿಂದ ಸ್ವಲ್ಪ ನೋಡಿ ಸ್ವಲ್ಪ ಕಡಿಮೆ ಮಾಡಿದ್ರೆ ಜನಗಳಿಗೆ ಬಹಳ ಉಪಯೋಗ ಆಗ್ತದ. ಅಷ್ಟೇ. ಸರ್ಕಾರ ಸ್ವಲ್ಪ ನೋಡಿ ತಗೋಬೇಕು, ನೋಡಿ ಸ್ವಲ್ಪ ರೇಟ್ಗಳನ್ನ ಜಾಸ್ತಿ ಮಾಡೋದು ಕಡಿಮೆ ಮಾಡಿ. ಕಾಂಗ್ರೆಸ್ ಸರ್ಕಾರ ಸರ್ಕಾರ ಅನ್ಕೊಂಡಿದ್ವಿ ಮೂರ್ ಮೂರು ರೂಪಾಯಿ ಮೂರುವರೆ ರೂಪಾಯಿ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಮಾಡಿದ್ರೆ ಈ ತರ ಆದ್ರೆ ಸ್ವಲ್ಪ ಜನರಿಗೆ ಬಹಳ ಕಷ್ಟ ಆಗ್ತದೆ.
ಅದು ಪೆಟ್ರೋಲ್ ರೇಟು ಮೂರು ರೂಪಾಯಿ ಜಂಪ್ ಆಗಿದೆ, ಮತ್ತೆ ಡೀಸೆಲ್ಲು ಪೆಟ್ರೋಲ್ ಮೂರು ರೂಪಾಯಿ ಜಂಪ್ ಆಗಿದೆ.
ಡೀಸೆಲ್
ಜನರಿಗೆ ಭಾಳ ತೊಂದರೆ ಆಗಿದೆ ಎಲ್ಲ. ಈಗ ಇವರೆಲ್ಲ ಎರಡು ಸಾವಿರ ಕೊಟ್ಟು ಕೊಡೋದು, ಮತ್ತೆ ಆ ಪತ್ರಿಕೆ ಈ ಪತ್ರಿಕೆ ಎಲ್ಲ ಕೊಡೋದು, ಆದ್ರೂ ನಮ್ದು ನಮ್ ತಗೊಂಡು ಮತ್ತೆ ನಮಗೆ ಕೊಡ್ತಾ ಇದಾರೆ ಅವ್ರು ಅಷ್ಟೇ, ಏನಿಲ್ಲ.
ಬಸ್ ಫ್ರೀ,
ನಮ್ ಕಸ್ಕೊಂಡು ಇವೆಲ್ಲ ಕೊಡ್ತಾ ಇದಾರೆ ಅಷ್ಟೇ. ಅವ್ರೇನು ಕೊಟ್ಟಂಗೆ ಏನಲ್ಲ, ನಮ್ಗೇನು ಒಂದು ರೂಪಾಯಿ
ಬಡವರು ಕಷ್ಟ ಆಗುತ್ತೆ. ಎರಡು ರೂಪಾಯಿ ಎರಡು ಸಾವಿರ ಕೊಟ್ರೆ ಅದು ಡಬಲ್ ಹಾಕಿದ್ದಾರೆ.
ಹಾ ಎರಡ್ ಸಾವಿರ ಕೊಟ್ಟು ನಾಲ್ಕು ಸಾವಿರ ತಗೊಂತ ಇದಾರ, ಅಂದ್ರೆ ಡಬಲ್ ನಾವೇ ಎರಡ್ ಸಾವಿರ ಕೊಡ್ತಾ ಇದೀವಿ ಗೌರ್ಮೆಂಟ್ಗೆ.
ಬಸ್ ಅಷ್ಟೇ.
ಅಷ್ಟೇ ಅಷ್ಟೇ. ಅವ್ರು ನಮ್ಗೇನ್ ಕೊಟ್ಟಿಲ್ಲ, ಉಲ್ಟಾ ನಮ್ಗೆ ಜಾಸ್ತಿನೇ ಹೋಗ್ತಾ ಇದೆ.
ಅಂತೆಯೇ ರಾಜ್ಯದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ದರದಲ್ಲಿ ಪರಿಷ್ಕರಣೆಯಾಗಿ ಪೆಟ್ರೋಲ್ ದರ ಮೂರು ರು ಮತ್ತು ಡೀಸೆಲ್ ದರ ಮೂರು ರು ಐವತ್ತು ಪೈಸೆಯಷ್ಟು ಹೆಚ್ಚಳವಾಗಿದೆ. ರಾಜ್ಯ ಸರ್ಕಾರ ಮಾರಾಟ ತೆರಿಗೆಯನ್ನ ಕ್ರಮವಾಗಿ ಶೇಕಡ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ನಾಲ್ಕು ಮತ್ತು ಶೇಕಡ ಹದಿನೆಂಟು ಪಾಯಿಂಟ್ ನಾಲ್ಕು ನಾಲ್ಕರಷ್ಟು ಹೆಚ್ಚಳ ಮಾಡಿದ ಹಿನ್ನೆಲೆಯಲ್ಲಿ ಮಾರಾಟ ತೆರಿಗೆಯನ್ನ ಪರಿಷ್ಕರಣೆ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದ್ದು, ಪೆಟ್ರೋಲ್ ಮತ್ತು ಡೀಸೆಲ್ನ ಜನಸಾಮಾನ್ಯರ ಜೇಬು ಸುಡುವಂತೆ ಮಾಡಿದೆ. ಸಂಪನ್ಮೂಲ ಕ್ರೋಢೀಕರಣ ಕುರಿತಂತೆ ಹಣಕಾಸು ಇಲಾಖೆ ಜವಾಬ್ದಾರಿ ಹೊತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೆಲೆ ಏರಿಕೆ ಬಗ್ಗೆ ಯಾವುದೇ ಸುಳಿವು ನೀಡದೆ ವಾರಾಂತ್ಯದಲ್ಲಿ ದರ ಏರಿಕೆ ಮಾಡಿದ್ದು, ವಿವಿಧ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ನಡುವೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯು ಗಾಯದ ಮೇಲೆ ಬರೆ ಎಳೆದಂತಾಗಿದೆ ಎಂದರೆ ತಪ್ಪಾಗಲಾರದು. ತ್ಯಾಗ ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಸಚಿವ ತಂಗಡಗಿ ಅವರು ಮುಸ್ಲಿಂ ಬಾಂಧವರೊಂದಿಗೆ ಪ್ರಾರ್ಥನೆ ಸಲ್ಲಿಸಿದರು.
ತಂಗಡಿ ಸಾಹೇಬರು ನಮ್ಮನ್ನು ಶುಭ ಕೋರಲಿಕ್ಕೆ ಆಗಮಿಸಿದ್ದಾರೆ. ಖಂಡಿತವಾಗಿಯೂ ಕಾರಟಗಿಯ ಸಮಸ್ತ ಮುಸ್ಲಿಂ ಬಾಂಧವರ ಪರವಾಗಿ ಅವರನ್ನು ಅವರನ್ನು ಸ್ವಾಗತ ಮಾಡಿಕೊಳ್ಳಲಿದ್ದೇನೆ.
उरूज व तरक्कियाँ अता फरमा। ऐ पाक परवरदिगार आलम, हम तमाम को मक्का मदीने की हाज़िरी नसीब फरमा। हुज़ूर की सुन्नतों के मुताबिक अपनी ज़िंदगी।
ಕಾರಟಗಿ ತಾಲೂಕಿನಲ್ಲಿ ಹಜರತ್ ಸೈಯದ್ ಶಾ ಮುಸ್ತಫಾ ಖಾದ್ರಿ ದರ್ಗಾಕ್ಕೆ ಆಗಮಿಸಿದ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಗಿಯವರು ಮುಸ್ಲಿಂ ಬಾಂಧವರೊಂದಿಗೆ ಸೇರಿ ನಾಡಿನ ಒಳಿತಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಸಚಿವರು ಏನ್ ಹೇಳಿದ್ದಾರೆ ನೋಡಿ.
ಈ ಬಕ್ರೀದ್ ಹಬ್ಬ ತ್ಯಾಗ ಬಲಿದಾನದ ಸಂಕೇತ ಹೊರುವಂತ ಪ್ರತೀಕ. ಈ ಬಕ್ರೀದ್ ಹಬ್ಬದಲ್ಲಿ ಎಲ್ಲರೂ ಒಂದಾಗಿ ಇಡೀ ಕಾರಟಗಿಯ ಸುತ್ತಮುತ್ತಲಿನ ಗ್ರಾಮದ ಪ್ರದೇಶ ಇರ್ಬೋದು, ಕಾರಟಗಿಯ ಎಲ್ಲ ಮುಸ್ಲಿಂ ಬಾಂಧವರು ಇವತ್ತ ಒಂದು ಕಡೆ ಸೇರಿ ಪ್ರಾರ್ಥನೆಯನ್ನ ಮಾಡಿದ್ರು. ಆ ಪ್ರಾರ್ಥನೆ ಒಳಗೆ ಬಹಳ ವಿಶೇಷತೆ ಇದೆ. ಈ ನಾಡಿನ ಈ ಭೂಮಿ ಮೇಲೆ ಬರುವ- ಇರುವಂತ ಎಲ್ಲ ಜೀವರಾಶಿಗಳಿಗೂ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆಯನ್ನ ಮಾಡಿದ್ರು. ನಿಜವಾಗ್ಲೂ ಒಂದು ಅದ್ಭುತವಾದಂತ, ಅದರ ಜೊತೆಗೆ ಆ ಗುರುಗಳು ನಿರ್ಗತಿಕರಿಗೆ, ಕಷ್ಟದಾಗಿರುವಂತವ್ರಿಗೆ,
क्या भी नहीं मरता क्या भी नहीं निकलो।
ಪೂರ್ಣ ಪ್ರಮಾಣದ ಭೂಮಿ ಮೇಲಿರುವಂತ ಎಲ್ಲ ಮನುಷ್ಯ ರಾಶಿಯಿಂದ ಹಿಡ್ಕೊಂಡು ಎಲ್ಲ ಜೀವರಾಶಿಗಳಿಗೆ ಒಳ್ಳೇದಾಗ್ಲಿ ಅಂದ್ರಲ್ಲ, ಅದು ಆ ಪ್ರಾರ್ಥನೆಯ ವಿಶೇಷ. ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಇಲ್ಲಿ ಆ ಜೀವರಾಶಿಗಳ ಬಗ್ಗೆ ಪ್ರಾರ್ಥನೆ ಮಾಡಿದಂತ ಮುಸ್ಲಿಂ ಬಾಂಧವರ ಬಾಂಧವರು ಬಾಂಧವರ ಎಲ್ಲ ಬಾಂಧವ ಮಿತ್ರರಿಗೆ ಮತ್ತೊಮ್ಮೆ ಬಕ್ರೀದ್ ಹಬ್ಬದ ಶುಭಾಶಯ.
ಅವರು ರಾಜ್ಯದ ಮೇಲೆ ಇರುವಂಥ ತೆರಿಗೆಯನ್ನು ಕಮ್ಮಿ ಮಾಡಿರಿ ಸಾಕು. ನಾವು ಯಾವ ಕಾರಣಕ್ಕಾಗಿ ರೇಟ್ ಮೂರು ರೂಪಾಯಿ ಜಾಸ್ತಿ ಆಗಿದೆ ಅಂದರೆ, ಬೇರೆ ರಾಜ್ಯಕ್ಕೆ ಹೋಲಿಸಿದೊಳಗೆ ನಾವು ಕಮ್ಮಿ ಇದ್ದೀವಿ. ನಾವು ಈಗ ಏರಿಸಿದ್ದು ಕಮ್ಮಿನೇ ಇದೆ, ಬೇರೆ ರಾಜ್ಯಕ್ಕೆ ಹೋಲಿಸಿದ್ರೆ ಕಮ್ಮಿನೇ ಇದೆ. ಇಡೀ ಕೇಂದ್ರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬಗ್ಗೆ ಪೂರ್ಣ ಪರಿಮಾಣದ ಹಿಡಿತ ಇರೋದು ಕೇಂದ್ರ ಸರ್ಕಾರ.
ಒಂದು ವರ್ಷಕ್ಕೆ ಹತ್ತು ಸಾರಿ ಹೆಚ್ಚು ಮಾಡಿದ್ದಾರೆ ಸರ್.
ಹಾಂ, ಕೇಂದ್ರ ಸರ್ಕಾರ. ಅದಕ್ಕೆ ನಾನೇನಂತೀನಿ, ಈ ಬಿ ಜೆ ಪಿ ಮಿತ್ರರು ಪ್ರತಿಭಟನೆ ಮಾಡೋದಕ್ಕಿಂತ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಲಿ. ಎಲ್ಲ ಶಾಸಕರು, ಲೋಕಸಭಾ ಸದಸ್ಯರು ಹೋಗಿ ನಮ್ಮಲ್ಲೇ ಜಾಸ್ತಿ ಆಗ್ತಾ ಇದೆ, ಟ್ಯಾಕ್ಸ್ ಬಗ್ಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ, ಕೇಂದ್ರದ ತೆರಿಗೆಯನ್ನು ಕಮ್ಮಿ ಮಾಡಲಿ ಅವ್ರ ಪಾಲನ್ನು. ಬಿ ಜೆ ಪಿ ಅವ್ರದ್ದು ಹೆಂಗಿದೆ ಅಂತಂದರೆ, ನಾವೇನಿಲ್ಲ, ಈಗ ಯಾಕೆ ಒಂದು ವರ್ಷ ಕೊಟ್ಟಿದ್ದೀವಲ್ಲ ಗ್ಯಾರಂಟಿ, ತೊಗೊಂಡಿಲ್ಲ ಯಾರು?
ಗ್ಯಾರಂಟಿ ಯೋಜನೆಗೆ ದುಡ್ಡು ಕಮ್ಮಿ ಆಗೈತೆ, ಅದಕ್ಕೆ ಜಾಸ್ತಿ ಮಾಡ್ಯಾರ.
ಬಿ ಜೆ ಪಿ ಮನೆಗೆ ಬಿ ಜೆ ಪಿಯವರಿಗೂ ಕೊಟ್ಟಿದ್ದೀವಿ ತೆರಿಗೆ, ಇದೇನು ಗ್ಯಾರಂಟಿನ ಎಲ್ಲರಿಗೂ ಕೊಟ್ಟಿದ್ದೀವಿ. ಸಂಬಂಧ ಇಲ್ಲ, ನಾವು ಚುನಾವಣೆಗೆ ಅಂತಂತಿಲ್ಲ, ಈ ಎಲ್ಲದನ್ನು ವಿಚಾರ ಮಾಡಲೇಬೇಕಾಗತ್ತೆ, ರಾಜ್ಯವನ್ನು ನಡೆಸ್ಬೇಕಾಗತ್ತೆ. ನಾವು ಮಾಡಲಿ. ಇವತ್ತು ಡಾಲರ್ ರೇಟ್ ಕಮ್ಮಿ ಇದೆ, ಇದು ಕ್ರೂಡ್ ಆಯಿಲ್ ರೇಟ್ ಕಮ್ಮಿ ಇದೆ, ಇವತ್ತು ತೆರಿಗೆಯನ್ನು ಕಮ್ಮಿ ಮಾಡಲಿ.
ಸರ್, ಅಲನ್ ಮಸ್ಕನ್ ಅವರು ಇ ವಿ ಎಮ್ ಬಗ್ಗೆ ಮತ್ತು ಅನುಮಾನ ವ್ಯಕ್ತಪಡಿಸಿದ್ರು.
ನೂರಕ್ಕೆ ನೂರರಷ್ಟು ಬೇರೆ ದೇಶದೊಳಗೆ ಹಿಂದೆ ಇಂತ ಈ ರೀತಿ ಇ ವಿ ಎಮ್ ಮಾಡಿ ಕ್ಯಾನ್ಸಲ್ ಮಾಡಿದಂಥ ಉದಾಹರಣೆಗಳು ಇದ್ದಾವೆ. ನಾನು ಅದನ್ನು ಒಂದಲ್ಲ ಹಿಂದೆ ಒಂದಲ್ಲ ಹತ್ತು ಸತಿ ಅದ್ರ ಬಗ್ಗೆ ವ್ಯಕ್ತಪಡಿಸಿದ್ದು ಮಾಧ್ಯಮದೊಳಗೂ ಬಂದಿದೆ.
ಮತ್ತು ನೀವು ಗೆದ್ದಿರಲ್ಲ ಸರ್.
ನೋಡಿ, ನಾವು ಗೆದ್ದೀವಿ ಅನ್ನೋದಕ್ಕಿಂತ ಎಲ್ಲೆಲ್ಲೇ ಬೇಕು ಅಲ್ಲೆಲ್ಲಿ ಉಪಯೋಗ ಮಾಡೋಂಥ ಅವಕಾಶಗಳು ಇದ್ದಾವೆ, ಇನ್ನು ಇಲ್ಲ ಅಂತಂತ ಅನ್ನಂಗಿಲ್ಲ.
ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ದರ ಏರಿಕೆಯನ್ನ ಹಿಂಪಡೆಯಬೇಕು ಎಂದು ಆಗ್ರಹಿಸಿ ತುಮಕೂರು ಜಿಲ್ಲಾ ಬಿಜೆಪಿ ಘಟಕದಿಂದ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯ ಸರ್ಕಾರ ದಿಢೀರೆಂದು ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿದ್ದು, ರಾಜ್ಯಾಧ್ಯಕ್ಷರ ಸೂಚನೆಯ ಮೇರೆಗೆ ರಾಜ್ಯದ ವಿವಿಧೆಡೆ ಪ್ರತಿಭಟನೆ ನಡೆಸಲಾಗಿದ್ದು, ಅಂತೆಯೇ ತುಮಕೂರಿನಲ್ಲಿಯೂ ಕೂಡ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಹೆಬ್ಬಾಕ ನೇತೃತ್ವದಲ್ಲಿ ಸೈಕಲ್ ಸವಾರಿ ಮಾಡುವ ಮೂಲಕ ಪ್ರತಿಭಟನೆ ನಡೆಸಿದರು. ನಗರದ ಬಿಜೆಪಿ ಕಚೇರಿಯಿಂದ ಆರಂಭಗೊಂಡ ಸೈಕಲ್ ಸವಾರಿ ಹಾಗೂ ಎತ್ತಿನ ಬಂಡಿ ಸವಾರಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಶಂಕರಮಠ ವೃತ್ತದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಈ ಪ್ರತಿಭಟನೆಯಲ್ಲಿ ನಗರ ಶಾಸಕ ಜೆಬಿ ಜ್ಯೋತಿ ಗಣೇಶ್ ಸೇರಿದಂತೆ ಮಾಜಿ ಶಾಸಕರು, ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. ಪಂಚ ಗ್ಯಾರಂಟಿಗಳ ಕಾರಣ ರಾಜ್ಯ ಸರ್ಕಾರ ದಿವಾಳಿಯಾಗಿದ್ದು, ಒಂದು ಕೈಯಲ್ಲಿ ಗ್ಯಾರಂಟಿ ನೀಡಿ ಮತ್ತೊಂದು ಕೈಯಲ್ಲಿ ಕಿತ್ತುಕೊಳ್ಳುತ್ತಿದೆ. ಪೆಟ್ರೋಲ್ ಡೀಸೆಲ್ ದರ ಏರಿಕೆಯಿಂದ ಜನರಿಗೆ ಹೊರೆಯಾಗುತ್ತಿದ್ದು, ಸರ್ಕಾರ ಏರಿಕೆ ಹಿಂಪಡೆಯಬೇಕು ಎಂದು ಆಗ್ರಹಿಸಲಾಗಿದೆ.
ತ್ಯಾಗ ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬಕ್ಕೆ ನಾಯಕನಹಟ್ಟಿ ಪಟ್ಟಣದ ಮುಸ್ಲಿಂ ಬಾಂಧವರು ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಪವಿತ್ರ ಬಕ್ರೀದ್ ಹಬ್ಬ ಆಚರಣೆ ಹಿನ್ನೆಲೆಯಲ್ಲಿ ಇಂದು chitradurga ಜಿಲ್ಲೆಯ ನಾಯಕನಹಟ್ಟಿ ಪಟ್ಟಣದ ಈದ್ಗಾ ಮೈದಾನದಲ್ಲಿ ಜಾಮಿಯಾ ಮಸೀದಿ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಿದರು. ಬೆಳಗ್ಗೆ ಒಂಬತ್ತು ಗಂಟೆಗೆ ಜಾಮಿಯಾ ಮಸೀದಿಯಿಂದ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮೂಲಕ ಈದ್ಗಾ ಮೈದಾನಕ್ಕೆ ತೆರಳಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿ ನಮಾಜ್ ಬಳಿಕ ಒಬ್ಬರಿಗೊಬ್ಬರು ಅಪ್ಪಿಕೊಂಡು ಬಕ್ರೀದ್ ಹಬ್ಬದ ಶುಭಾಶಯ ಕೋರಿ ವಿನಿಮಯ ಮಾಡಿಕೊಂಡರು. ಇದೇ ವೇಳೆ ಜಾಮಿಯಾ ಮಸೀದಿ ಅಧ್ಯಕ್ಷ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯ ಸೈಯದ್ ಅನ್ವರ್ ಮಾತನಾಡಿದ್ದು ಹೀಗೆ.
ಇಡೀ ಮ- ಭಾರತದಲ್ಲಿ ಎಲ್ಲ ನಾಡಿನ ಮುಸ್ಲಿಂ ಮುಸ್ಲಿಂ ಬಾಂಧವರಿಗೆ ಎಲ್ಲರಿಗೂ ಶುಭಾಶಯಗಳು. ಈ ಈ ಇದರಿಂದ ಈ ನಮ್ಮ ಹಿಂದಿನ ಕಾಲದಿಂದ ಗು- ನಮ್ಮ ಗುರುಗಳು ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಾಡ್ತಕ್ಕಂಥ ಇದು ನಾಡಿನ ಒಂದು ಹಬ್ಬ, ಮ- ದಾನ ಬಲಿದಾನದಿಂದ ಮಾಡಿರತಕ್ಕಂಥದ್ದು ಇದು ಒಂದು ಹಬ್ಬ. ಈ ಹಬ್ಬವನ್ನು ಇಡೀ ಪ್ರಪಂಚ ತುಂಬಾ ಆಚರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ದೇವರು ಎಲ್ಲರಿಗೂ ಒಳ್ಳೇದ ಮಾಡ್ಲಿ, ಇಡೀ ನಾಡಿನ ರೈತರಿಗೆ ಹಾಗೂ ಎಲ್ಲ ಕಾರ್ಮಿಕರಿಗೆ ಹಾಗೂ ವ್ಯಾಪಾರಗಾರರಿಗೆ ಎಲ್ಲ ಒಳ್ಳೇದಾಗ್ಲಿ. ಮ- ಒಳ್ಳೆ ಮಳೆ ಬೆಳೆ ಆಗೈತೆ, ಇನ್ನ ಬ- ಮಳೆ ಬರ್ಲಿ, ಊರಿನ ಜನ ಚೆನ್ನಾಗಿರ್ಲಿ, ಇಡೀ ಜ ಜಗತ್ತೇ ಒಳ್ಳೇದಾಗ್ಲಿ ಅಂತ ನಾನು ಆಶೀರ್ವದಿಸುತ್ತಾ, ಇಡೀ ನಮ್ಮ ಇದಕ್ಕೆ ಸೇರಿರ್ತಕ್ಕಂಥ ನಮ್ಮ ಧರ್ಮದ ಗುರುಗಳಾದಂಥ ಮೊಹಮ್ಮದ್ ಮುಫ್ತಿ ಸಾಹೇಬ್ ಅವರು ಹಾಗೂ ನಮ್ಮ ಕಾರ್ಯದರ್ಶಿ ಆಗಿರ್ತಕ್ಕಂಥ ಆ, ರಫೀಕ್ ಸಾಹೇಬರು ಹಾಗೂ ಉಪಾಧ್ಯಕ್ಷರಾದಂಥ ಎನ್ ಎಂ ಏಜಾಜ್ ಬಾಷಾ ಅವರು ಹಾಗೂ ಇಲ್ಲಿ ಎಲ್ಲ ಸೇರಿರ್ತಕ್ಕಂಥ ಸದಸ್ಯರುಗಳು, ಇಲ್ಲಿ ನಾಯಕನಹಟ್ಟಿ ಎಲ್ಲ ಸಮಸ್ತ ಮುಸ್ಲಿಂ ನಾಗರಿಕ ಬಾ- ಬಾಂಧವಗಳು, ಇಷ್ಟು ನಮ್ಮ ಊರಿನಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಇಡೀ ನಾಯಕನಹಟ್ಟಿಗೆ ಎಲ್ಲ ಜನತೆಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಇಷ್ಟು ಹೇಳಿ ಎರಡು ಮಾತನ್ನು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ಡೀಸೆಲ್ ಪೆಟ್ರೋಲ್ ದರ ಏರಿಕೆ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಪಕ್ಷ ಪ್ರತಿಭಟನಾ ಮೆರವಣಿಗೆ ನಡೆಸಿತು.
ಕೆಟ್ಟ ರಾಜ್ಯ ಸರ್ಕಾರಕ್ಕೆ, ನೀತಿಗೆಟ್ಟ ರಾಜ್ಯ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಭಾರತ್ ಮಾತಾ ಕಿ.
ಸಿಂಧನೂರು ನಗರದ ಪ್ರವಾಸಿ ಮಂದಿರದಿಂದ ಬಿಜೆಪಿ ಪಕ್ಷದ ಪ್ರಮುಖ ಮುಖಂಡರು ಮೆರವಣಿಗೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದರು. ಈ ವೇಳೆ ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಆಡಳಿತ ಬಂದಾಗಿನಿಂದ ಒಂದು ಅಭಿವೃದ್ಧಿ ಕಾರ್ಯಗಳು ಮಾಡಿಲ್ಲ. ರೈತರಿಗೆ, ಬಡ ಕೂಲಿ ಕಾರ್ಮಿಕರಿಗೆ, ಎಲ್ಲ ಸಮುದಾಯದವರಿಗೆ ಒಂದಲ್ಲ ಒಂದು ಸಮಸ್ಯೆಯಾಗುತ್ತಿದೆ. ಈಗ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿ ಮತ್ತಷ್ಟು ಜನರಿಗೆ ಸಂಕಷ್ಟಕ್ಕೆ ಸಿಲುಕಿಸುವ ಕೆಲಸ ಮಾಡಿದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಳ ಗ್ರಾಮೀಣ ಅಧ್ಯಕ್ಷ ವೆಂಕೋಪ ರಾಮತ್ನಾಳ, ನಗರ ಘಟಕ ಅಧ್ಯಕ್ಷ ಮಲ್ಲಿಕಾರ್ಜುನ ಜನೂರು, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಎಂ ಬಸವರಾಜ್, ಮಹಿಳಾ ಘಟಕದ ಅಧ್ಯಕ್ಷೆ ಸಹನಾ ಹಿರೇಮಠ ಸೇರಿದಂತೆ ಇತರರು ಇದ್ದರು. ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.
ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.